ಗುರುಗಳೇ, ಡೀಟೇಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ರಾಜ್ಯದಾದ್ಯಂತ ಸಾಕಷ್ಟು ಜನ ಈ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ತಮ್ಮ ಜೊತೆ ಒಂದಷ್ಟು ಮಾತನಾಡಬೇಕು ಅಂತ ಕೂಡ ಬಯಸ್ತಾ ಇದ್ದಾರೆ. ಅವರಲ್ಲಿ ಒಂದಷ್ಟು ಪ್ರಶ್ನೆಗಳಿರುತ್ತೆ ದೀಪಾವಳಿ ಸಂಬಂಧಪಟ್ಟಂಗೆ ಅಥವಾ ಈ ಈ ಕಾಲದ ಸಂಬಂಧಪಟ್ಟಂಗೆ, ಈ ಕಾಲ ಹೇಗಿದೆ ಈ ಕ್ಷಣದಲ್ಲಿ, ಆ ತರದ್ದು ಕಾಲ್ ಮಾಡ್ತಾ ಇದ್ದಾರೆ ಜನಗಳು. ಅವ್ರನ್ನ ಕೂಡ ಒಂದ್ ಸ್ವಲ್ಪ ಮಾತಾಡ್ಸೋಣ.
ಧಾರಾಳವಾಗಿ ನಮ್ಮ ಯಥಾಶಕ್ತಿ, ನನಗೇನು ಜ್ಞಾನ ಇದೆಯೋ, ನನ್ನ ಅಲ್ಪ ಜ್ಞಾನಮ್ಮ, ನಾನು ಮೂಡನೆ ಅನ್ಕೊಳ್ಬೇಕಾರೆ ನನಗಿಂತ ಜ್ಞಾನ ಬುದ್ಧಿ ಇರ್ತಕ್ಕಂಥ ಬೇಕಾದಷ್ಟು ಜನ ಇದ್ದಾರೆ.
ಓಕೆ ಹ್ಮ್
ಏನು ನನ್ ಕರೆದಿದ್ದೀರಾ, ನನಗೆ ಎಷ್ಟು ಶಕ್ತಿ ಇದೆಯೋ ಖಂಡಿತವಾಗಿ ಹೇಳ್ತೇನೆ.
ಓಕೆ ಜ್ಞಾನಿಗಳ
ಪಂಡಿತರು ಪಾಮರರಿಗೆಲ್ಲರಿಗೂ ನನ್ನ ನಮಸ್ಕಾರ.
ಜ್ಞಾನಿಗಳ ಮೊದಲ ಲಕ್ಷಣವೇ ನನ್ಗೇನು ಗೊತ್ತಿಲ್ಲ ಅಂತ ಹೇಳೋದಂತೆ. ಆಗ್ಲಿ, ಆ ಮಂಜುನಾಥ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ,
ನಮಸ್ಕಾರ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ ಮಂಜುನಾಥ್ ಅವರೇ?
ಹೊಸಕೋಟೆ ತಾಲೂಕು ಹೇಮಲಸಂದ್ರ.
ದ್ವಾರಕಾನಾಥ್ ಗುರುಗಳಿದ್ದಾರೆ, ಮಾತನಾಡಿ. ಹೇಳಿ ಮಂಜುನಾಥ್ ಅವರೇ,
ಓ ನಮಸ್ಕಾರ.
ಮಾತನಾಡಿ, ಏನ್ ಹೇಳೋಕ್ ಬಯಸ್ತೀರಾ ಹೇಳಿ, ಕೇಳಿಸ್ತಾ ಇದೆ. ಮಂಜುನಾಥ್ ಅವರೇ ಮಾತನಾಡಿ,
ಓ ಮಾತಾಡ್ತಾ ಇದೀವಿ.
ಹೇಳಿ, ನೀವ್ ಏನ್ ಕೇಳ್ಬೇಕಂತಿದ್ರ ಕೇಳಿ.
ನಮ್ಮ ರಾಶಿ ಫಲ ಹೇಗಿದೆ ಅಂತ.
ಓಕೆ, ರಾಶಿ ಫಲ ಹೇಗಿದೆ? ಆಯ್ತು, ಧನ್ಯವಾದಗಳು ಮಂಜುನಾಥ್ ಅವರೇ. ರಾಶಿ ಫಲದ ವಿಚಾರ ಆಮೇಲೆ ಮಾತನಾಡೋಣ. ಆ ಖಂಡಿತವಾಗ್ಲೂ ಪ್ರತಿ ರಾಶಿಗೆ ಏನು ಫಲ ಅನ್ನೋದನ್ನ ಗುರುಗಳು ಡಿಟೇಲ್ ಆಗಿ ಹೇಳ್ಕೊಡ್ತಾರೆ. ಕೇದಾರೇಶ್ವರ ಹಾ
ಅದಕ್ಕೆ ಅವ್ರ ನಕ್ಷತ್ರ ಗೊತ್ತಿರಬೇಕು. ಆ ನಕ್ಷತ್ರ ಹೇಳಿದ್ರೆ ಅದ್ರ ಮೇಲೆ ಸ್ಥೂಲವಾಗಿ ಹೇಳ್ಬೋದು.
ಹಾ ಓಕೆ ಹ್ಮ್ ಹ್ಮ್
ಅದೇ ಜ್ಯೋತಿಷ್ಯ ಆಗೋದಿಲ್ಲ. ಸ್ಥೂಲವಾಗಿ ಒಂದು ಎಚ್ಚರಿಕೆ, ಒಂದು ಮಾರ್ಗವನ್ನು ಖಂಡಿತವಾಗಿ ತೋರಿಸಬಹುದು.
ಓಕೆ, ನೀವು ಕರೆ ಮಾಡುವಾಗ ನಿಮ್ ನಕ್ಷತ್ರ ಹೇಳಿದ್ರೆ ಫಲ ಏನು ಅಂತ ಹೇಳ್ತಾರೆ ಅವರು. ಓಕೆ, ಕೇದಾರೇಶ್ವರ ವ್ರತದ ಬಗ್ಗೆ ಹೇಳ್ತಾ ಇದ್ದಾರೆ.
ನಮ್ಮ
ಕೇದಾರೇಶ್ವರ ವ್ರತದ ಬಗ್ಗೆ.
ಕೇದಾರೇಶ್ವರ ವ್ರತದಲ್ಲಿ ಅದನ್ನ ಚತುರ್ದಶಿ ಮೇಲೆ ಅಮಾವಾಸ್ಯೆ ತುಂಬಾ ಒಳ್ಳೆಯದು, ಶ್ರೇಷ್ಠ ಅಂತ ಹೇಳ್ತಾರೆ. ಅಂತಹ ಒಂದು ವ್ರತವನ್ನ ದೇವರ ಋಷಿಗಳು ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಓಕೆ.
ನಮ್ಮ ಈಶಾನ್ಯ ಭಾಗಕ್ಕೆ ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರು ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಕ್ಷರು, ಗಂಧರ್ವರು, ಕಿನ್ನರು, ಮೇನಕೆ, ರಂಭೆ, ಪಂಡಿತರು, ಪಾಮರರು, ಋಷಿಗಳು ಎಲ್ಲರೂ ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂತಹ ಜಾಗದಲ್ಲಿ ಈಶ್ವರನ್ ನೋಡಲು ಎಲ್ಲ ಸಮೂಹವೇ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಆ ಸಭೆ ಮಧ್ಯದಲ್ಲಿ ನಾರದರು ಬರ್ತಾರೆ.
ಓಕೆ
ನಾವು ತ್ಯಾಗರಾಜರನ್ನ ಪುರಂದಾಸ ಒಂದು ಸಂಗೀತದಲ್ಲಿ ನಾವು ಅವ್ರಿಗೆ ನಮನ ಮಾಡಲೇಬೇಕು.
ಹ್ಮ್ ಓಕೆ ಹ್ಮ್
ಆದರೆ ಮೊಟ್ಟ ಮೊದಲಾಗಿ ಸುಶ್ರಾವ್ಯವಾಗಿ ಸಂಗೀತವನ್ನ ಭೂಲೋಕ ಪರಿಚಯ ಮಾಡಿದ್ರು ನಾರದ ಮಹಾಮುನಿಗಳು.
ಹ್ಮ್ ಹ್ಮ್ ಓಕೆ ಹ್ಮ್
ಸಂಗೀತಗಾರರೆಲ್ಲರೂ ನಾರದನ ಪ್ರಾರ್ಥನೆ ಮಾಡಲೇಬೇಕು, ನಾರದಗಳನ್ನು ನೋಡಲೇಬೇಕು.
ಹ್ಮ್ ಓಕೆ
ನಾರದ ಸಂದೇಶ ಅಂತ ಒಂದು ಪುಸ್ತಕ ಬರುತ್ತೆ, ಅದೆಲ್ಲ ಸಂಪಾದನೆ ಮಾಡಿ ಅದು ನಮನ ಸಲ್ಲಿಸಬೇಕು.
ಹ್ಮ್ ಹ್ಮ್ ಓಕೆ
ಅವರೇನ್ ಮಾಡ್ತಾರೆ ನಾರದರು, ದೊಡ್ಡ ಒಂದು ಈಶ್ವರನ ಅಪ್ಪಣೆ ಮೇರೆಗೆ ಸುಶ್ರಾವ್ಯವಾಗಿ ಸಂಗೀತ ಹೇಳ್ತಾನೇ ಇರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮೇನಕೆಯರ ಬರೀ ನೃತ್ಯ ಮಾಡ್ತಾ ಇರ್ತಾರೆ.
ಹ್ಮ್
ಆ ನೃತ್ಯವನ್ನು ನೋಡಿ ಆನಂದವಾಗಿ ಎಲ್ಲರೂ ಅದನ್ನು ಅನುಭವಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಅನುಭವಿಸ್ತಿರುವಾಗ ಭೃಂಗಿ ಅಂತ ಒಬ್ಬ ಪ್ರಥಮ ಗಣ ಅವನು ಅವನು ಹಾಸ್ಯ ಮಾಡ್ತಾನೆ.
ಓಕೆ
ಹಾಸ್ಯ ಮಾಡಿ ಎಲ್ಲರೂ ಸಭೆಯೆಲ್ಲ ನಗುತ್ತೆ, ಜೋರ ನಗುತ್ತಾರೆ.
ಓಕೆ ಹ್ಮ್
ನಕ್ಕಿ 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 ಸುಸ್ತಾಗ್ಬಿಡುತ್ತೆ. ನಕ್ಕದ ಮೇಲೆಲ್ಲ ಆದ್ಮೇಲೆ ಅವನು ಈಶ್ವರನ್ಗೆ ವಂದನೆ ಮಾಡಿ ಅಲ್ಲಿಂದ, ಈಶ್ವರನ್ ಮಾ ಪಾರ್ವತಿ ಇರ್ತಾಳೆ, ಆದ್ರೂ ಕೂಡ ಈಶ್ವರನ್ ಮಾತ್ರ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾನೆ.
ಓಕೆ ಓಕೆ ಹ್ಮ್
ಇವನೇನು ಈಶ್ವರನ್ ಮಾತ್ರ ಪ್ರದಕ್ಷಿಣೆ ಮಾಡೋದ್ನಲ್ಲ, ನಾ ತಾಯಿ ನಂಗ್ ಮಾಡ್ಲಿಲ್ವಲ್ಲ ಅಂತ ಹೇಳಿ ಅವಳಿಗೆ ಕೋಪ ಬರುತ್ತೆ.
ಹ್ಮ್
ಆಗ ಈಶ್ವರನ್ ಕೇಳ್ತಾಳೆ, ಬ್ರಹ್ಮತ್ವೇ ಸರ್ವಸ್ವ ಬ್ರಹ್ಮತ್ವವೇ ಬ್ರಹ್ಮತತ್ವವೇ ಆ ಭೃಂಗಿ ಗೊತ್ತಿದೆ, ನಿನ್ನಿಂದ ಅವನಿಗೇನು ಆಗ್ಬೇಕಾದೇನೂ ಇಲ್ಲ, ಬ್ರಹ್ಮತತ್ವ ಕಂಡು ನೀ ಏನ್ ಮಾಡ್ತೀಯ ನೀನು?
ಹ್ಮ್ ಹ್ಮ್
ಬ್ರಹ್ಮತತ್ವದಲ್ಲಿ ಅವನು ಪಂಡಿತ ಪರಿಣಿತ ಅವನು, ಅದಕ್ಕೆ ನಿಂಗೆ ನಿನ್ನಿಂದ ಏನು ಅವನು ಕೇಳಕ್ಕೇನು ಇರ್ಲಿಲ್ಲ, ನಂಗ್ ಮಾತ್ರ ನಮಸ್ಕಾರ ಹೊರಟೋ ಹೊರಟೋಗ್ಬಿಟ್ಟ ಅಂತ ಈಶ್ವರ ಅವನ ಹೆಂಡತಿಗೆ ಸಮಾಧಾನ ಹೇಳ್ತಾನೆ. ಆಗ ತುಂಬಾ ಕೋಪ ಬಂದ್ಬಿಡುತ್ತೆ ಪಾರ್ವತಿ ಅಮ್ಮನವರಿಗೆ. ಸಭೆ ಬಿಟ್ಟು ಹೊರಟೋಗ್ತಾರೆ.
ಓಕೆ
ಎಲ್ಲರೂ ಸಭೆಯಲ್ಲಿ ಎಂತೆಂಥ ಋಷಿಗಳು, ದೊಡ್ಡ ದೊಡ್ಡ ಋಷಿಗಳೆಲ್ಲರೂ, ಎಲ್ಲರಿಗೂ ಬೇಜಾರಾಗುತ್ತೆ. ಶಿವಗಣಗಳಿಗೆ ಕಾರ್ತಿಕೇಯ, ಗಣಪತಿ, ಎಲ್ಲ ಭೃಂಗಿ, ರೀಟಾ, ಕುಬೇರ, ರಂಬೆ ಎಲ್ಲರೂ ಇರ್ತಾರೆ. ಎಲ್ಲ ಶಿವಗಣಗಳು, ಶಿವಗಣಗಳಿಗೆ ಆಶ್ಚರ್ಯಚಕಿತವಾಗ್ಬಿಡುತ್ತೆ. ಹೀಗೆ ಹೊರಟು ಪಾರ್ವತಿ ಎದ್ದು ಲೋಕಕಂಟಕ ಏನ್ ಕಾತೀಯಪ್ಪ, ಭಯ ಆಯ್ತು, ಭಯ ಆಗುತ್ತೆ. ಅವಳೇನ್ ಮಾಡ್ತಾಳೆ, ಸೀದಾ ಅರಣ್ಯದಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಗೌತಮ ಋಷಿಗಳ ಆಶ್ರಮವನ್ನು ಒಳಗೆ ಸೇರ್ಕೊಂಡ್ಬಿಡ್ತಾಳೆ.
ಓಕೆ
ಸೇರ್ಕೊಂಡ್ಬಿಟ್ಟು ಅಲ್ಲಿ ದುಃಖದಿಂದ ಅಲ್ಲೇ ಕೂತಿರ್ತಾಳೆ. ಗೌತಮರು ತಪಸ್ಸಿಗೆ ಹೋಗಿರ್ತಾರೆ, ವಾಪಸ್ ಬರ್ತಾರೆ. ಯಥೋಚಿತವಾಗಿ ತಾಯಿ ಅಲ್ವ ಅವಳು, ಅವಳ ಪೂಜೆ ಮಾಡ್ತಾರೆ. ನಿಂಗೆ ಯಾಕೆ ದುಃಖ ಬಂದಿದೆ ಅಂತ ಕೇಳ್ತಾರೆ. ಇಲ್ಲ, ನನಗೆ ಹೀಗ ಹೀಗಾಗಿದೆ ಅಂತ ಹೇಳ್ತಾಳೆ. ಆದ್ರಿಂದ ನಾನು ನನ್ನ ಗಂಡನ ಒಲಿಸ್ಕೋಬೇಕು ಈಶ್ವರನ್ನ, ಅದಕ್ಕೆ ನಾನು ಏನು ಮಾಡಬೇಕು? ಆದರೆ ನನ್ನ ಆಸೆ ಏನಪ್ಪಾ ಅಂದ್ರೆ ಅರ್ಧ ಶರೀರ ನಾನು ಕೊಡ್ಬೇಕು ಅವನು, ನಾನರ್ಧ ಅವನರ್ಧ, ಅದನ್ನ ನೀವು ದಯವಿಟ್ಟು ನನಗೆ ಮಾರ್ಗ ಹೇಳಿ, ನನಗೆ ನಾನು ನನಗಾಗಬೇಕು, ಅದರಿಂದ ಸಂತೃಪ್ತಿ ಆಗುತ್ತೆ ಅಂತ ಹೇಳ್ತಾಳೆ.
ಓಕೆ ಓಕೆ
ಗೌತಮರು ಶಿವವ್ರತವನ್ನು ಹೇಳ್ಕೊಡ್ತಾರೆ.
ಓಕೆ ಗುರುಗಳೇ, ಡೀಟೇಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ರಾಜ್ಯದಾದ್ಯಂತ ಸಾಕಷ್ಟು ಜನ ಈ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ತಮ್ಮ ಜೊತೆ ಒಂದಷ್ಟು ಮಾತನಾಡಬೇಕು ಅಂತ ಕೂಡ ಬಯಸ್ತಾ ಇದ್ದಾರೆ. ಅವರಲ್ಲಿ ಒಂದಷ್ಟು ಪ್ರಶ್ನೆಗಳಿರತ್ತೆ ದೀಪಾವಳಿ ಸಂಬಂಧಪಟ್ಟಂಗೆ ಅಥವಾ ಈ ಈ ಕಾಲದ ಸಂಬಂಧಪಟ್ಟಂಗೆ, ಈ ಕಾಲ ಹೇಗಿದೆ ಈ ಕ್ಷಣದಲ್ಲಿ, ಆ ತರದ್ದು ಕಾಲ್ ಮಾಡ್ತಾ ಇದ್ದಾರೆ ಜನಗಳು. ಅವ್ರನ್ನ ಕೂಡ ಒಂದ್ ಸ್ವಲ್ಪ ಮಾತಾಡ್ಸೋಣ.
ಧಾರಾಳವಾಗಿ ನಮ್ಮ ಯಥಾಶಕ್ತಿ, ನನಗೇನು ಜ್ಞಾನ ಇದೆಯೋ, ನನ್ನ ಅಲ್ಪ ಜ್ಞಾನಮ್ಮ, ನಾನು ಮೂಡದೆ ಅನ್ಕೊಳ್ಳಿಬೇಕಾರೆ ನನಗಿಂತ ಜ್ಞಾನ ಬುದ್ಧಿ ಇರ್ತಕ್ಕಂಥ ಬೇಕಾದಷ್ಟು ಜನ ಇದ್ದಾರೆ.
ಓಕೆ ಹ್ಮ್
ಏನು ನನ್ ಕರೆದಿದ್ದೀರಾ, ನನಗೆ ಎಷ್ಟು ಶಕ್ತಿ ಇದೆಯೋ ಖಂಡಿತವಾಗಿ ಹೇಳ್ತೇನೆ.
ಓಕೆ ಜ್ಞಾನಿಗಳ
ಪಂಡಿತರು ಪಾಮರರಿಗೆಲ್ಲರಿಗೂ ನನ್ನ ನಮಸ್ಕಾರ.
ಜ್ಞಾನಿಗಳ ಮೊದಲ ಲಕ್ಷಣವೇ ನನ್ಗೇನು ಗೊತ್ತಿಲ್ಲ ಅಂತ ಹೇಳೋದಂತೆ. ಆಗ್ಲಿ, ಆ ಮಂಜುನಾಥ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ,
ನಮಸ್ಕಾರ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ ಮಂಜುನಾಥ್ ಅವರೇ?
ಹೊಸಕೋಟೆ ತಾಲೂಕು ಕೇಮಲ್ಸಂದ್ರ.
Dwarakanath ಗುರುಗಳಿದ್ದಾರೆ, ಮಾತನಾಡಿ.
ಹೇಳಿ ಮಂಜುನಾಥ್ ಅವರೇ,
ಓ ನಮಸ್ಕಾರ.
ಮಾತನಾಡಿ, ಏನ್ ಹೇಳೋಕ್ ಬಯಸ್ತೀರಾ ಹೇಳಿ, ಕೇಳಿಸ್ತಾ ಇದೆ. ಮಂಜುನಾಥ್ ಅವರೇ ಮಾತನಾಡಿ,
ಓ ಮಾತಾಡ್ತಾ ಇದೀವಿ.
ಹೇಳಿ, ನೀವ್ ಏನ್ ಕೇಳ್ಬೇಕಂತಿದ್ರ ಕೇಳಿ.
ನಮ್ಮ ರಾಶಿ ಫಲ ಹೇಗಿದೆ ಅಂತ.
ಓಕೆ, ರಾಶಿ ಫಲ ಹೇಗಿದೆ? ಆಯ್ತು, ಧನ್ಯವಾದಗಳು ಮಂಜುನಾಥ್ ಅವರೇ. ರಾಶಿ ಫಲದ ವಿಚಾರ ಆಮೇಲೆ ಮಾತನಾಡೋಣ. ಆ ಖಂಡಿತವಾಗ್ಲೂ ಪ್ರತಿ ರಾಶಿಗೆ ಏನು ಫಲ ಅನ್ನೋದನ್ನ ಗುರುಗಳು ಡಿಟೇಲ್ ಆಗಿ ಹೇಳ್ಕೊಡ್ತಾರೆ. ಕೇದಾರೇಶ್ವರ ವ್ರತದ ಬಗ್ಗೆ.
ಅದಕ್ಕೆ ಅವರ ನಕ್ಷತ್ರ ಗೊತ್ತಿರಬೇಕು.
ಹಾ
ಆ ನಕ್ಷತ್ರ ಹೇಳಿದ್ರೆ ಅದ್ರ ಮೇಲೆ ಸ್ಥೂಲವಾಗಿ ಹೇಳ್ಬೋದು.
ಹಾ ಓಕೆ ಹ್ಮ್
ಅದೇ ಜ್ಯೋತಿಷ್ಯ ಆಗೋದಿಲ್ಲ. ಸ್ಥೂಲವಾಗಿ ಒಂದು ಎಚ್ಚರಿಕೆ, ಒಂದು ಮಾರ್ಗವನ್ನು ಖಂಡಿತವಾಗಿ ತೋರಿಸಬಹುದು.
ಓಕೆ, ನೀವು ಕರೆ ಮಾಡುವಾಗ ನಿಮ್ ನಕ್ಷತ್ರ ಹೇಳಿದ್ರೆ ಫಲ ಏನು ಅಂತ ಹೇಳ್ತಾರೆ ಅವರು. ಓಕೆ, ಕೇದಾರೇಶ್ವರ ವ್ರತದ ಬಗ್ಗೆ ಹೇಳ್ತಾರೆ.
ನಮ್ಮ
ಕೇದಾರೇಶ್ವರ ವ್ರತದ ಬಗ್ಗೆ.
ಕೇದಾರೇಶ್ವರ ವ್ರತದಲ್ಲಿ ಅದನ್ನ ಚತುರ್ದಶಿ ಮೇಲೆ ಅಮಾವಾಸ್ಯೆ ತುಂಬಾ ಒಳ್ಳೆಯದು, ಶ್ರೇಷ್ಠ ಅಂತ ಹೇಳ್ತಾರೆ. ಅಂತಹ ಒಂದು ವ್ರತವನ್ನ ದೇವ ಋಷಿಗಳು ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಓಕೆ
ನಮ್ಮ ಈಶಾನ್ಯ ಭಾಗಕ್ಕೆ ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರು ಕೂತ್ಕೊಂಡಿದ್ದಾರೆ. ಯಕ್ಷರು, ಗಂಧರ್ವರು, ಕಿನ್ನರು, ಮೇನಕೆ, ರಂಭೆ, ಪಂಡಿತರು, ಪಾಮರರು, ಋಷಿಗಳು ಎಲ್ಲರೂ ಕೂತ್ಕೊಂಡಿದ್ದಾರೆ. ಅಂಥ ಜಾಗದಲ್ಲಿ ಈಶ್ವರನ್ ನೋಡಲು ಎಲ್ಲ ಸಮೂಹವೇ ಎಲ್ಲ ಇರುತ್ತೆ. ಆ ಸಭೆ ಮಧ್ಯದಲ್ಲಿ ನಾರದರು ಬರ್ತಾರೆ.
ಓಕೆ
ನಾವು ತ್ಯಾಗರಾಜರನ್ನ ಪುರಂದಾಸನ ಒಂದು ಸಂಗೀತದಲ್ಲಿ ನಾವು ನಮನ ಮಾಡಲೇಬೇಕು.
ಓಕೆ
ಆದರೆ ಮೊಟ್ಟ ಮೊದಲಾಗಿ ಸುಶ್ರಾವ್ಯವಾಗಿ ಸಂಗೀತವನ್ನ ಭೂಲೋಕ ಪರಿಚಯ ಮಾಡಿದ್ರು ನಾರದ ಮಹಾಮುನಿಗಳು.
okay hmm
ಸಂಗೀತಗಾರರೆಲ್ಲರೂ ನಾರದನ್ನು ಪ್ರಾರ್ಥನೆ ಮಾಡಲೇಬೇಕು, ನಾರದನ್ನು ನೋಡಲೇಬೇಕು.
ಓಕೆ
ನಾರದ ಸಂದೇಶ ಅಂತ ಒಂದು ಪುಸ್ತಕ ಬರುತ್ತೆ, ಅದೆಲ್ಲ ಸಂಪಾದನೆ ಮಾಡಿ ಅದು ನಮನ ಸಲ್ಲಿಸಬೇಕು.
ಓಕೆ
ಅವರೇನ್ ಮಾಡ್ತಾರೆ ನಾರದರು, ದೊಡ್ಡ ಒಂದು ಈಶ್ವರನ ಅಪ್ಪಣೆ ಮೇರೆಗೆ ಸುಶ್ರಾವ್ಯವಾಗಿ ಸಂಗೀತ ಹೇಳ್ತಾನೇ ಇರ್ತಾರೆ ಅವರು. ಮೇನಕೆಯರ ಬರೀ ನೃತ್ಯ ಮಾಡ್ತಾ ಇರ್ತಾರೆ. ಆ ನೃತ್ಯವನ್ನು ನೋಡಿ ಆನಂದವಾಗಿ ಎಲ್ಲರೂ ಅದನ್ನು ಅನುಭವಿಸ್ತಾ ಇರ್ತಾರೆ. ಅನುಭವಿಸ್ತಿರುವಾಗ ಭೃಂಗಿ ಅಂತ ಒಬ್ಬ ಪ್ರಥಮ ಗಣ ಅವನು ಅವನು ಹಾಸ್ಯ ಮಾಡ್ತಾನೆ.
ಓಕೆ
ಹಾಸ್ಯ ಮಾಡಿ ಎಲ್ಲರೂ ಸಭೆಯೆಲ್ಲ ನಗುತ್ತೆ, ಜೋರ ನಗುತ್ತಾರೆ.
ಓಕೆ
ನಕ್ಕಿ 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 ಸುಸ್ತಾಗ್ಬಿಡುತ್ತೆ. ನಕ್ಕದ ಮೇಲೆಲ್ಲ ಆದ್ಮೇಲೆ ಅವನು ಈಶ್ವರನ್ಗೆ ವಂದನೆ ಮಾಡಿ ಅಲ್ಲಿಂದ ಈಶ್ವರನ್ ಮಾ ಪಾರ್ವತಿ ಇರ್ತಾಳೆ, ಆದ್ರೂ ಕೂಡ ಈಶ್ವರನ್ ಮಾತ್ರ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾನೆ.
ಓಕೆ ಓಕೆ
ಇವನೇನು ಈಶ್ವರನ್ ಮಾತ್ರ ಪ್ರದಕ್ಷಿಣೆ ಮಾಡೋದ್ನಲ್ಲ, ನಾ ತಾಯಿ ನಂಗ್ ಮಾಡ್ಲಿಲ್ವಲ್ಲ ಅಂತ ಹೇಳಿ ಅವಳಿಗೆ ಕೋಪ ಬರುತ್ತೆ. ಆಗ ಈಶ್ವರನ್ ಕೇಳ್ತಾಳೆ, ಬ್ರಹ್ಮತ್ವೇ ಸರ್ವಸ್ವ ಬ್ರಹ್ಮತ್ವವೇ ಬ್ರಹ್ಮತತ್ವೇ ಆ ಭೃಂಗಿ ಗೊತ್ತಿದೆ, ನಿನ್ನಿಂದ ಅವನಿಗೇನು ಆಗ್ಬೇಕಾದೇನೂ ಇಲ್ಲ. ಬ್ರಹ್ಮದತ್ತ ಕಂಡು ನೀ ಏನ್ ಮಾಡ್ತೀಯ ನೀನು? ಬ್ರಹ್ಮದತ್ತಲ್ಲಿ ಅವನು ಪಂಡಿತ, ಪರಿಣಿತ ಅವನು. ಅದಕ್ಕೆ ನಿಂಗೆ ನಿನ್ನಿಂದ ಏನು ಅವನು ಕೇಳಕ್ಕೇನು ಇರ್ಲಿಲ್ಲ, ನಂಗೆ ಮಾತ್ರ ನಮಸ್ಕಾರ ಹೊರಟೋ ಹೊರಟೋಗ್ಬಿಟ್ಟ ಅಂತ ಈಶ್ವರ ಅವನ ಹೆಂಡತಿಗೆ ಸಮಾಧಾನ ಹೇಳ್ತಾನೆ. ಆಗ ತುಂಬಾ ಕೋಪ ಬಂದ್ಬಿಡುತ್ತೆ ಪಾರ್ವತಿ ಅಮ್ಮನವರಿಗೆ. ಸಭೆ ಬಿಟ್ಟು ಹೊರಟೋಗ್ತಾರೆ.
ಓಕೆ.
ಎಲ್ಲರೂ ಸಭೆಯಲ್ಲಿ ಎಂತೆಂಥ ಋಷಿಗಳು, ದೊಡ್ಡ ದೊಡ್ಡ ಋಷಿಗಳೆಲ್ಲರೂ, ಎಲ್ಲರಿಗೂ ಬೇಜಾರಾಗುತ್ತೆ. ಶಿವಗಣಗಳಿಗೆ ಕಾರ್ತಿಕೇಯ, ಗಣಪತಿ, ಎಲ್ಲ ಭೃಂಗಿ, ರೀಟಾ, ಕುಬೇರ, ರಂಬೆ ಎಲ್ಲರೂ ಇರ್ತಾರೆ. ಎಲ್ಲ ಶಿವಗಣಗಳು. ಶಿವಗಣಗಳಿಗೆ ಆಶ್ಚರ್ಯಚಕಿತವಾಗ್ಬಿಡುತ್ತೆ. ಹೀಗೆ ಹೊರಟೋಗ್ಬಿಟ್ಟ ಪಾರ್ವತಿ ಎದ್ದು ಲೋಕಕಂಟಕ ಏನ್ ಕಾದಿಯಪ್ಪ, ಭಯ ಆಯ್ತು, ಭಯ ಆಗುತ್ತೆ. ಅವಳೇನ್ ಮಾಡ್ತಾಳೆ, ಸೀದಾ ಅರಣ್ಯದಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಗೌತಮ ಋಷಿಗಳ ಆಶ್ರಮವನ್ನು ಒಳಗೆ ಸೇರ್ಕೊಂಡ್ಬಿಡ್ತಾಳೆ.
ಓಕೆ.
ಸೇರ್ಕೊಂಡ್ಬಿಟ್ಟು ಅಲ್ಲಿ ದುಃಖದಿಂದ ಅಲ್ಲೇ ಕೂತಿರ್ತಾಳೆ. ಗೌತಮರು ತಪಸ್ಸಿಗೆ ಹೋಗಿರ್ತಾರೆ. ವಾಪಸ್ ಬರ್ತಾರೆ. ಯಥೋಚಿತವಾಗಿ ತಾಯಿ ಅಲ್ವ ಅವಳು, ಅವಳ ಪೂಜೆ ಮಾಡ್ತಾರೆ. ನಿಂಗೆ ಯಾಕೆ ದುಃಖ ಬಂದಿದೆ ಅಂತ ಕೇಳ್ತಾರೆ. ಇಲ್ಲ, ನನಗೆ ಹೀಗ ಹೀಗಾಗಿದೆ ಅಂತ ಹೇಳ್ತಾಳೆ. ಆದ್ರಿಂದ ನಾನು ನನ್ನ ಗಂಡನ ಒಲಿಸ್ಕೋಬೇಕು ಈಶ್ವರನ, ಅದಕ್ಕೆ ನಾನು ಏನು ಮಾಡಬೇಕು? ಆದರೆ ನನ್ನ ಆಸೆ ಏನಪ್ಪಾ ಅಂದ್ರೆ ಅರ್ಧ ಶರೀರ ನಾನು ಕೊಡ್ಬೇಕು ಅವನು, ನಾನರ್ಧ ಅವನರ್ಧ.
ಓಕೆ.
ಅದನ್ನ ನೀವು ದಯವಿಟ್ಟು ನನಗೆ ಮಾರ್ಗ ಹೇಳಿ, ನನಗೆ ನಾನು ನನಗಾಗಬೇಕು, ಅದರಿಂದ ಸಂತೃಪ್ತಿ ಆಗುತ್ತೆ ಅಂತ ಹೇಳ್ತಾಳೆ.
ಓಕೆ.
ಗೌತಮರು ಶಿವವ್ರತವನ್ನು ಹೇಳ್ಕೊಡ್ತಾರೆ.
ಓಕೆ.